ರಾಜ್ಯ ಸರ್ಕಾರದ ಜನ ಔಷಧಿ ಕೇಂದ್ರ ತೆರವು ಆದೇಶ, ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದ ಬಿಜೆಪಿ ನಾಯಕರು. Vijayapur ಜನೌಷಧಿ ಕೇಂದ್ರ ಬಂದ್ ಮಾಡಿದ್ದ ಹಿನ್ನೆಲೆಯಲ್ಲಿ Vijayapur ನಗರದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಪ್ರತಿಭಟನೆ ನಡೆಸಿದರು. ಸಂಸದ Ramesh jigajinagi ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿ ಮಾತನಾಡಿದ್ದ ಸಂಸದ Ramesh jigajinagi ಹಾಗೂ ಮಾಜಿ ಸಚಿವ ಬೆಳ್ಳುಬ್ಬಿ ಸರ್ಕಾರಿ ಆಸ್ಪತ್ರೆಗೆ ಬರುವವರು ಬಡವರು, ಬಡವರ ಹೊಟ್ಟೆ ಮೇಲೆ ಕಲ್ಲು ಹಾಕುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಅಪ್ಪಾ ಸಾಹೇಬ್ ಪಟ್ಟಣಶೆಟ್ಟಿ, SkBellubi, ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ರವಿಕಾಂತ್ ಬಗಲಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಾನು ಸಿದ್ದರಾಮಯ್ಯನವ್ರಿಗೆ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ನಿನಗೇನ್ ನೈತಿಕ ಹಕ್ಕದಪ್ಪ? ಜನರಿಗೆ ಸುಳ್ಳು ಹೇಳಿ ಎಲ್ಲ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಓಟ್ ತಗೊಂಡು ಸರ್ಕಾರ ನಡೆಸ್ಲಕತ್ತಿದಿ. ಇವತ್ತು ನಿನಗೆ ನೈತಿಕತೆ ಏನದಪ್ಪ? ನೀನು ಒಬ್ಬ ಬಡ ಮನುಷ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಲ್ಲ, ನಿಮ್ದೇನು ಮೈಯಾಗ ಏನಾಗ್ಯದ ನಿಮಗ? ಆ ಗುಂಡೂರಾಯರಿಗೆ ಏನಾಗ್ಯದ? ಅವ್ರ ಅಪ್ಪ ಎಟ್ಟ ಚಲೋ ಮನುಷ್ಯ ಇದ್ದ ಆಡಳಿತ ವಿಷಯದಲ್ಲಿ. ಈ ಸಿದ್ದರಾಮಯ್ಯಗೆ ಏನಾಗ್ಯದ? ಅಲ್ರಿ, ನಿಮಗೇನು ಬಡವರಿಗೆ ಸೋಯಿದಾಗ ಏನ ಔಷಧ ಸಿಗೋದ್ ಬೇಡ? ಸರ್ಕಾರಿ ದವಾಖಾನೆಗೆ ಏನ್ Ramesh jigajinagi ಏನು ಗುಂಡೂರಾವ ಸಿದ್ದರಾಮಣ್ಣ ಅಡ್ಮಿಟ್ ಆತಾರ? ಅವ್ರು ಯಾರೂ ಆಗೋದಿಲ್ಲ. ಸರ್ಕಾರಿ ದವಾಖಾನೆಗೆ ಬರೋರು ಯಾರು ಅಂದ್ರೆ ಸಮಾಜದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟ ಕಡೆಯ ಬಡವರು ಸರ್ಕಾರ ದವಾಖಾನೆಗೆ ಬರ್ತಾರಪ್ಪ. ನಾವ್ ಯಾರ್ಯಾರು ಇಲ್ಲಿದ್ದವ್ರು ಒಬ್ಬರೇ ನಾವು ಸರ್ಕಾರ ದವಾಖಾನೆಗೆ ಹೋಗ್ತೇವ? ಹೋಗೋದಿಲ್ಲ.
ಇವ್ರಿಗೆ ಯಾರ ಬಗ್ಗೆ ಕಾಳಜಿ ಇಲ್ಲ, ಯಾರ ಬಗ್ಗೆ ಕಾಳಜಿ ಇಲ್ಲ. ಮುಖ್ಯಮಂತ್ರಿ ಯಾರಾಗೋದು? ಇನ್ನು 4 ತಿಂಗಳಿಗೆ ಅವಧಿ ಬಂತ ಇವ್ರದು ಬಿಟ್ಟು ಕೊಡ್ತಾರಲ್ಲ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಚಿಂತಿ, ಇವ್ರದೊಂದು ಗುಂಪ ಅವ್ರದೊಂದು ಗುಂಪ. ದಿಕ್ಕ ಗೊತ್ತಿಲ್ಲ ಅವರಿಗೆ, ದಶ ಗೊತ್ತಿಲ್ಲ ಅವರಿಗೆ. ಕೇವಲ ಅವರ ಆಸ್ಥಾನ ಮಾನ ಅವ್ರ ಜೇಬು ತುಂಬತಕ್ಕಂಥದ್ದು. ಅದನ್ನು ಬಿಟ್ಟ ಯಾವ ಗಂಧ ಗಾಳಿ ಇಲ್ಲದೆ ಇರ್ತಕ್ಕಂಥ ಒಂದು ಗೋಳ ಕಾಂಗ್ರೆಸ್ ಸರ್ಕಾರ ಇಲ್ಲಿ ದೇಶದಾಗಿದ್ರ, ರಾಜ್ಯದಾಗಿದ್ರ ಅದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾತನ್ನು ಬಹಳ ಖಂಡತುಂಡವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಹೀಗಾಗಿ ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಆ ಜನೌಷಧಿ ಕೇಂದ್ರಗಳನ್ನ ನಾವು ಮಾಡಿದೀವಿ. ನೀವು ಔಷಧ ಕೊಡಕ್ ಆಗೋಲ್ಲ ನಿಮಗ. ಔಷಧ ಕೊಡ ಮನಿ ಬಿಟ್ಟು ಹೋಗ್ಲಿ, ಯಾರು ಮಾಡ್ತಾರೆ ನಿಮಗ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ಮುಖ್ಯಮಂತ್ರಿಗಳು ನೀವು ಬಿಟ್ಟು ಹೋಗ್ರಿ. ಆರೋಗ್ಯ ಮಂತ್ರಿಗಳು ಗುಂಡೂರಾಯರವರು, ದಿನೇಶ್ ಗುಂಡೂರಾಯರವರು, ಉಡುಪಿಯಾಗ ನಿಮ್ಮ ಮಂದಿ ನಿಮ್ಮ ಕಾಂಗ್ರೆಸ್ ರಾಜೀನಾಮೆ ಕೊಡೋದ್ ಕೇಳಕತ್ತಾರ ನಿಮಗ. ನಿಮಗೆ ಒಟ್ಟು ರಾಜೀನಾಮೆ ಕೊಡೋದ್ ಕೇಳಕ ಕಾಂಗ್ರೆಸ್ ಮುಸ್ಲಿಂ ಬಂದ್ರೆ ಕೇಳಕತ್ತಾರ ರಾಜೀನಾಮೆ ಕೊಡೋದ್ ಕೇಳಕಂದ್ರೆ ನಿಮ್ಗೆ ಕಂಟ್ರೋಲ್ ಮಾಡೋದು ಆಗೋಲ್ಲ ನಿಮಗ. ಎಲ್ಲಿ ಬೇಕಾದ್ರೆ ಶಾಂತಿ, ದೊಂಬೆ, ಕೊಲೆ, ಸುಲಿಗೆ, ಅತ್ಯಾಚಾರ. ಒಬ್ಬ ಹೆಣ್ಣು ಮಗಳು ಹೊರಗೆ ಬಂದ್ರೆ ಮನೆಗೆ ಸುಳಿ ತಕ್ಕೊಳ್ಳೋದು ಗೊತ್ತಿಲ್ಲ ಕಾಂಗ್ರೆಸ್ ಸರ್ಕಾರದೊಳಗೆ. ಎಷ್ಟು ಮಂದಿ ಹೆಣ್ಣು ಮಕ್ಕಳ ಅತ್ಯಾಚಾರ ಆಯ್ತು, ಕೊಲೆ ಆಯ್ತು, ಕಳುವಾಯ್ತು, ಹಾಡು ಹಗಲೇ ಕಳುವಾಗ್ತಕ್ಕಂಥದ್ದು. ರಾಮರಾಜ್ಯ ಮಾಡ್ತೇವೆ ಅಂತ ಹೇಳಿದ್ರೆ ನೀವು ಮಹಾತ್ಮ ಗಾಂಧಿ ಅವ್ರ ಹೆಸರು ಹೇಳ್ಕೊಂಡ್ ಬಂದ್ರೆ ನೀವು ಮಹಾತ್ಮ ಗಾಂಧಿ ಅವ್ರು ಏನ್ ಹೇಳಿದ್ರು? ಇದೇನಾ ನಿಮ್ಮ ರಾಮರಾಜ್ಯ? ಇದೇನಾ ನಿಮ್ಮ ರಾಮರಾಜ್ಯ ಕಾಂಗ್ರೆಸ್ ಇಂದು?
ರಾಮರಾಜ್ಯ ಅಲ್ಲ, ರಾವಣನ ರಾಜ್ಯ ಇದು, ರಾಕ್ಷಸ ರಾಜ್ಯ ಇದು. ರಾವಣನ ರಾಜ್ಯ, ರಾಕ್ಷಸ ರಾಜ್ಯ ಯಾವ್ದಾದ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ರಾಜ್ಯ ಅಂತ ಹೇಳಕ್ ಬಯಸ್ತೀನಿ ಬಂದು.
ಅವರ ಒಂದು ಜೀವನಕ್ಕೇನು ಪೆಟ್ಟು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಜೊತೆಗೆ ಒಟ್ಟ ಸರ್ಕಾರಿ ದವಾಖಾನೆಯಲ್ಲಿ ಬೇಕಾಗ್ತಕ್ಕಂಥ 761 ಔಷಧಿಗಳು ಲಭ್ಯ ಇರಬೇಕಿಲ್ಲಿ. ಆದ್ರೆ ನೀವು ಪರೀಕ್ಷೆ ಮಾಡಿ ನೋಡಿದ್ರೆ ಇಲ್ಲಿ ಸಿಗ್ತಕ್ಕಂಥ ಔಷಧಿಗಳು ಕೇವಲ 231, ಉಳಿದ ಔಷಧಿಗಳು ಇಲ್ಲಿ ಸಿಗೋದಿಲ್ಲ. ಈ ಡಾಕ್ಟರ್ಗಳು ಏನ್ ಮಾಡ್ತಾರ, ಚೀಟಿ ಬರೆದು ಹೊರಗೆ ಕಳಿಸ್ತಾರ. ಆದ್ರೆ ಹೊರಗೆ ಹೋದಾಗ ಅಲ್ಲಿ ರೇಟ್ ಏನಿರ್ತದ ಅಂತಕ್ಕಂಥದ್ದು. ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟ ನಿರ್ಧಾರದಿಂದ ಈ ಬಡ ರೋಗಿಗಳಿಗೆ, ಬಡವರಿಗೆ ಇವತ್ತು ಬಹಳಷ್ಟು ಅನ್ಯಾಯ ಆಗಿದೆ. ಅದಕ್ಕಾಗಿ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿವೆ. ಬರುವ ದಿನಮಾನದಲ್ಲಿ ಇವತ್ತು ನಮ್ಮ ಒಂದು ಉದ್ದೇಶ, ನಮ್ಮ ಭಾರತೀಯ ಜನತಾ ಉದ್ದೇಶ ಏನಿತ್ತಂದ್ರೆ ಕಡಿಮೆ ಜನ ಹೋಗ್ಬೇಕು, ಅಲ್ಲಿರ್ತಕ್ಕಂಥ ರೋಗಿಗಳಿಗೆ ತೊಂದರೆ ಆಗಬಾರದು, ಮೈಕ್ ಬಳಸುವಂಗಿಲ್ಲ, ಮೌನವಾಗಿನ ಇವತ್ತು ನೀವು ಹೋರಾಟ ಮಾಡ್ಬೇಕಂತ ಕಾರಣದಿಂದ ಇವತ್ತು ನಾವು ಮೈಕನ್ನು ಬಳಸಿಲ್ಲ. ಮುಂದಿನ ದಿನಮಾನದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಜನ ಆಕ್ರೋಶ ಮತ್ತೆ ಹೇಳ್ತೈತಿ ಅಂತಕ್ಕಂಥ ಮಾತನ್ನು ಹೇಳಿ, ನಾವು ರೋಡ್ಗೆ ಇಳಿತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು.
ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆಯನ್ನು ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹಕ್ಕುಗಳನ್ನು ಹೊಡೆಯುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಾಗಿರಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರವನ್ನು ಬಂದ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಔಷಧಿ ಮಳಿಗೆಯನ್ನು ಬಂದ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರಕ್ಕೆ ಆವಾಜ್ ದೋ, ಆವಾಜ್ ದೋ. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ. ಜನೌಷಧಿ ಬಂದ್ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ತೊಲಗಲಿ, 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 ತೊಲಗಲಿ. ಜನೌಷಧಿ ಔಷಧ ಮಳಿಗೆ ಬಂದ್ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.